ಇರೋದ್ ಏನಕ್ಕೆ ಅಂತ ಕೇಳಲಿಲ್ವಾ ನೀವು ಸರ್ ನಾ ಸಾರ್ವಜನಿಕ ಆಸ್ತಿ ನಮ್ದಿದು ನಾವೆಲ್ಲ ಕುಂದಿರುವ ಅಧಿಕಾರ ಇದೆ ಅಂತ ಅನ್ನೋ ಕಾರಣಕ್ಕೆ ನೀವು ಕುಂದಿರುವ ಅಧಿಕಾರ ಇಲ್ಲ ನಿಮ್ಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಅವ್ರು ಹೊಡೆದ್ ಕಪಾಳಿ ನೋಡ್ರಿ ಸರಿ ಈಗ ಎಲ್ಲಿ ಕರೆಯೋಣ ಅವ್ರು ಯಾರು ಇನ್ಚಾರ್ಜ್ ಇದ್ದಾರೆ ಅಲ್ಲಿ ಸಹ ಇನ್ಫಾರ್ಮೇಶನ್ ಇವ್ರನ್ನ ಕೇಳೋಣ ಮಾಡ್ಸೋಣ ಮಾಡ್ಸೋಣ ಇವ್ರ ಯಜಮಾನ್ರ ಯಾರು ನೀವೇನಾ ಇನ್ಚಾರ್ಜ್ ಇಲ್ಲಿಗೆ ಯಾರಿದ್ದಾರೆ ಇಲ್ಲಿಗೆ ಬನ್ನಿ ನನ್ ಬರೀ ವಿಡಿಯೋ ಮಾಡೋಕೆ ಹೊರದ ಸರ್ ಯಾರ ಇವ್ರ ಯಾರು ಹೊಡೆದವ್ರು ಲಾಸ್ಟ್ ಗೊತ್ತಾ ನಿಮ್ ಕರ ಮೊಬೈಲ್ ಹಿಡ್ಕೊಡಿಯೋ ಮಾಡ್ತಾ ಇದ್ದೇ ಸರ್ಮ್ ಹೊಡಿಯೋ ಅಧಿಕಾರಿ ಇಲ್ಲ ಬನ್ನಿ ಯಜಮಾನ್ರ ಬನ್ನಿ ಅವ್ರು ಯಾರವರು ಒಂದೇ ಚಿನ್ನ ಗೋಲ್ಡ್ ಕಲ್ತನ ಆಗಿದೆ ಇಲ್ಲಿ ಸೊ ಯಾರು ಇಲ್ಲಿ ಕಲ್ತನ ಆದ್ರೆ ಈಗ ಉದಾಹರಣೆ ಇವ್ರದ್ದೆ ಕಲ್ತನ ಆಯ್ತು ಸರಿ ಈಗ ಯಜಮಾನ್ ನೀವು ಇವ್ರ ಹತ್ರ ಏನ್ ಹೇಳಿದ್ರೆ ಹೇಳಿ ಇವ್ರ ಹತ್ರ ಏನ್ ಹೇಳಿದ್ರಿ ಎದ್ದೋಗಿ ಸರ್ ಇಲ್ಲಿ ಕಳ್ತನಾಗುತ್ತೆ ನಾವು ಬಯ್ದಿಲ್ಲ ಇವ್ರು ಏನ್ ಮಾಡ್ದಾಗ ಗೊತ್ತಾ ನನ್ಗೆ ನೋಡಿ ಪೊಲೀಸರು ಬಹಳಷ್ಟು ಜನ ಸುಳ್ಳು ಹೇಳ್ತಾರೆ ವಂಚನೆ ಮಾಡ್ತಾರೆ ಮೋಸ ಮಾಡ್ತಾರೆ ಸಾರ್ವಜನಿಕರು ಇಷ್ಟು ಜನ ನೋಡಿ ಹೆಣ್ಮಕ್ಳಿದಾರೆ ದೊಡ್ಡಿದ್ದಾರೆ ದೊಡ್ಡವರಿದ್ದಾರೆ ಐವತ್ತು ಜನ ಇಲ್ಲಿ ಕೂತಿರುವಂತವ್ರು ನಿಮ್ಗೆ ಒಡೆಯೋಕ್ ಕೈ ಅಂತದನ್ನ ಮಾಡೋದಿಲ್ಲ ಅದು ಕೆ ಆರ್ ಎಸ್ ಪಕ್ಷದಲ್ಲಿ ಇದಾನೆ ಅವನು ಅಂದ್ರೆ ಅದನ್ನ ಮಾಡೋಕ್ ಸಾಧ್ಯನೇ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೋಬೇಕು ನೀವು ನಾನು ನಾನು ಕೇಳ್ತಾ ಇದ್ದೀನಿ ಪೊಲೀಸ್ನವ್ರಿಗೆ ಫೋನ್ ಕೊಡಪ್ಪ ಅಂತ ಅವಾಗ ನನ್ನ ಹತ್ರ ರೆಕಾರ್ಡ್ ಆಗಿದೆ ಅದು ನೀವು ಮಾತಾಡಿರೋದು ಯಾವನ್ಲೇ ಪೊಲೀಸ್ ಯಾವನ್ಲೆ ಯಾವ್ದಾ ಅವನು ಇದು ರೆಕಾರ್ಡ್ ಆಗಿರುವಂತದ್ದು ಆಯ್ತಾ ಇವೆಲ್ಲ ಒಳ್ಳೇದಲ್ಲ ನೋಡ್ರಿ ಸಮಾಜಕ್ಕೆ ನೀವು ನೀವೇನ್ ಕೆಲಸ ಮಾಡಿ ಇರೋದ್ ಹೇಳಿ ಕೇಳೋದ್ ಕೇಳಿ ಇವತ್ತು ನಿಮ್ ಇನ್ಸ್ಪೆಕ್ಟರ್ನ ಇಲ್ಲಿ ಕರೆಸ್ತೀನಿ ನಿಮ್ಮ ನೀವು ಕೆಲಸ ಮಾಡೋದಕ್ಕಿದೀರಾ ಇಲ್ಲಿ ಜನಗಳ ಸೇವೆ ಮಾಡಕ್ ಇದ್ದೀರಾ ಜನಗಳಿಗೆ ಟಾರ್ಚರ್ ಮಾಡೋದಕ್ಕ ಇದ್ದೀರಾ ಜನಗಳು ನೋಡ್ರಿ ಇವ್ರೆಲ್ಲಾ ಹುಬ್ಬಳ್ಳಿಯಿಂದ ಬಂದಿದ್ದಾರೆ ನಮ್ ನೆಂಟ್ರೇ ಇವ್ರು ಈ ಮೈಸೂರು ಜನಕ್ಕೆ ಇವರು ನೆಂಟ್ರು ಅತಿಥಿಗಳು ಇಲ್ಲಿಗೆ ಅವ್ರನ್ನ ನೀವು ಗೌರವಿಸ್ಬೇಕಾ ಬೇಡವಾ ಗೌರವಿಸ್ಬೇಕಾ ಬೇಡವಾಲ್ವಾ ನಿಮ್ ನಿಮ್ಗೆ ಯಾಕೆ ಸಂಬಳ ಕೊಟ್ಟು ನಿಮ್ಗ್ ಸಂಬಳ ಕೊಟ್ಟಿ ನಿಮ್ಮನ್ನ ಕಾಯಕ ಹಾಕಿರೋದು ಯಾಕೆ ಇರಪ್ಪ ಈರಪ್ಪ ನಾನ್ ಅಲ್ವಾ ಅಣ್ಣ ಇರೋ ತಾಳ್ಮೆ ನಿಮ್ಗೆ ಇಲ್ಲಿ ಕೂತ್ಕೋಬಹುದಾ ಕೂತ್ಕೋಬಾರ್ದಾ ಇದೇ ತಾನೇ ಯಾಕೆ ನೀರ್ ಹಾಕ್ತದ್ರಿ ಬನ್ನಿ ಅಲ್ಲಿ ನೀರು ಊದಿದೀರಾ ಬನ್ನಿ ಬನ್ನಿ ಯಾರ ತಾಯಿ ನೀರ್ ಹಾಕ್ತವ್ರು ಯಾರು ನೀರ್ ಹಾಕ್ತವ್ರು ಬನ್ನಿ ಅವ್ನು ಯಾರು ಅವನು ಯಾರವ ತಾಯಿ ನೀರ್ ಹಾಕ್ತವ್ರು ನಿಮ್ಗೆ ಮೈ ಮೇಲೆ ನೀರು ಊದವರು ಯಾರು ಯಾರು ನೀರು ಹೂದವರು ಯಾರಪ್ಪ ಸಿಬ್ಬಂದಿಗಳು ಯಾರು ಇನ್ಚಾರ್ಜ್ ಇಲ್ಲಿ ನೀವ ಸರ್ ಇನ್ಚಾರ್ಜ್ ಇಲ್ಲಿಗೆ ಹ ಒಂದ್ ನಿಮಿಷ ಮಾತಾಡಿ ಸರ್ ಇರಿ ತಾಯಿ ಯಾರು ಗಲಾಟೆ ಮಾಡಬಾರ್ದು ನೋಡಿ ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಸೈಲೆಂಟ್ ಆಗಿರಿ ಸೈಲೆಂಟ್ ಆಗಿರಿ ಸೈಲೆಂಟ್ ಆಗಿರಿ ಒಂದ್ ನಿಮಿಷ ಸೈಲೆಂಟ್ ಆಗಿರೋ ಕೇಳಪ್ಪ ಅವ್ರಿಗೆಲ್ಲ ನಿಮ್ಮವ್ರಿಗೆಲ್ಲ ನಾನು ಕೇಳ್ತೀನಿ ತಾಯಿ ನಾವು ಕೇಳ್ತೀವಿ ಒಂದ್ ನಿಮಿಷ ಇರಿ ನೋಡಿ ಯಜ್ಮ ಅಂದ್ರ ಒಂದ್ ನಿಮಿಷ ಬನ್ನಿ ಒಂದ್ ನಿಮಿಷ ಬನ್ನಿ ನೋಡಿ ಇರಿ ಶಾಂತವಾಗಿರಿ ಕೇಳೋಣ ಎಲ್ಲಾನು ಕೇಳೋಣ ನಿಮ್ಗೆ ಏನ್ ಅನ್ಯಾಯ ಆಗಿದೆ ಅದನ್ನ ಕೇಳೋಣ ಆಯ್ತು ಈಗ ನಾವು ಎಂ ಎಲ್ ಸಿ ಮಾಡ್ಸೋಣ ಅವ್ರು ಯಾರು ಹೊಡೆದಿದ್ದಾರೆ ಅವ್ರ ಮೇಲೆಲ್ಲ ಆಕ್ಷನ್ ಆಗುತ್ತೆ ನೀವೇನ್ ತಲೆ ಕೆಡ್ಸ್ಕೋಬೇಡಿ ಇದು ರಾಜ್ಯ ನಮ್ದು ಯಾರಪ್ಪನ್ ಸೊತ್ತಲ್ಲ ಆಯ್ತಲ್ವಾ ಅದಕ್ಕೆ ಶಾಂತವಾಗಿರ್ಬೇಕು ನೀವು ಶಾಂತವಾಗಿರ್ಬೇಕು ಗಲಾಟೆ ಮಾಡಿದ್ರೆ ಮೊದಲೇ ಪೊಲೀಸ್ ನೋಡಿ ಮಾತಾಡಿ ಗಲಾಟೆ ಮಾಡಿದ್ರೆ ಮೊದಲೇ ಪೊಲೀಸರು ಸುಳ್ಳು ಕೇಸ್ ಹಾಕುವಂತದ್ದು ಇದೆ ಆಯ್ತಲ್ವಾ ಅದ್ಯಾವುದಕ್ಕೂ ಎಡೆ ಮಾಡ್ಕೊಡ್ಬಾರ್ದು ಏ ಪೊಲೀಸ್ನವ್ರ ಪೊಲೀಸ್ನವ್ರೆ ಶಾಂತವಾಗಿರ್ರಿ ಶಾಂತವಾಗಿರ್ರಿ ರೆಕಾರ್ಡ್ ಆಗ್ತಾ ಇದೆ ಶಾಂತವಾಗಿರ್ಬೇಕು ಆಯ್ತಾ ನಾ ಕೇಳ್ತೀನಿ ಅಲ್ಲಿ ಅವಕಾಶ ಇದೆಯಾ ಇಲ್ವಾ ಇಲ್ಲಿ ಬದುಕೋದಿಕ್ಕೆ ಜಾಗ ಇದೆಯಾ ಇಲ್ವಾ ಅಂತ ಕೇಳೋಣ ಜಜ್ ಬಂದ್ರ ಒಂದ್ ನಿಮಿಷ ಬನ್ನಿ ನಾವು ಇಲ್ಲಿ ನೋಡಿ ಇಷ್ಟು ಜನ ನಿಮ್ಮನ್ ಕಾಯ್ತಾ ಇದಾರೆ ಎರಡು ನಿಮಿಷ ಮಾತಾಡೋದಕ್ಕಾಗಲ್ವೇ ಪೊಲೀಸ್ನವ್ರ ಇರಿ ಶಾಂತಿ ನೀವ್ ಯಾವ ಯಾವ ಸ್ಟೇಷನ್ ಸಂಬಂಧಪಟ್ಟವ್ರು ಇರಿ ಇರಿಯವ್ ಯಾವ ಸ್ಟೇಷನ್ ಸಂಬಂಧಪಟ್ಟವ್ರು ಲಸ್ಕರ್ ಅವ್ರಲ್ವಾಪ್ಪ ನಾನ್ ನಾವು ಮಾತಾಡ್ತಾ ಇಲ್ವಾ ನೀವ್ ಮಾತಾಡ್ತಿದ್ರೆ ನಾನು ಹೋಗ್ತೀನಿ ನಾನ್ ಪೊಲೀಸ್ ಹತ್ರ ಮಾತಾಡ್ತೀನಿ ಅವ್ರ ಅಧಿಕಾರಿ ಹತ್ರ ಮಾತಾಡ್ತೀನಿ ಇರಿ ಶಾಂತಿ ಆಗಿರಿ ಶಾಂತಿ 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 ಈಗ ಕೇಳೋಣ ಎಲ್ಲಾನು ಕೇಳೋಣ ಎಲ್ಲಾನು ನಿಮ್ದು ಕೇಳೋಣ ನಿಮ್ ಸಮಸ್ಯೆನು ಕೇಳ್ತೀವಿ ಅವ್ರ ಸಮಸ್ಯೆ ವೈಟ್ ಮಾಡಿ ಮಾಡ್ಕೊಂಡ್ ಮಲ್ಕೊಳ್ರಿ ಅಂತ ಒಳ್ಳೆ ರೀತಿಲಿ ನಾವು ಹೇಳ್ತಾ ಇರ್ತೀವಿ ಇವರು ಅದನ್ನೇ ತಿಳ್ಕೊಂಡು ಕೇಳ್ಕೊಂಡು ಯಾಕ್ರೆ ಇದು ಸಾರ್ವಜನಿಕ ಹೌದು ಈಗ ಹಲ್ಲೆ ಏನಿದೆ ನೋಡಿ

ಆಯ್ತು ಸರ್ ಯಜಮಾನ್ ಒಂದ್ ನಿಮಿಷ ನೋಡಿ ಇವರು ಇನ್ಚಾರ್ಜ್ ಇದಾರೆ ಆ ಇನ್ಚಾರ್ಜ್ ಹತ್ರ ಮಾತಾಡೋಣ ಯಜಮಾನ್ರ ಒಂದ್ ನಿಮಿಷ ಗಲಾಟೆ ಮಾಡಬಾರ್ದು ಹೇಳಿ ಹೇಳಿ ಅವ್ರಿಗೆ ಆಯ್ತು ತಾಯಿ ನಾನ್ ಕೇಳ್ತೀನಿ ನಾನು ಒಂದ್ ನಿಮಿಷ ಶಾಂತಿಯಿಂದ ಇರಿ ನಾನು ಕೇಳ್ತೀನಿ ಈಗ ನೀವು ಕರೆ ಮಾಡಿದೀರಾ ಇಲ್ಲೊಬ್ಬ ಇದಾನೆ ಮೈಸೂರಿನಲ್ಲಿ ನಮ್ಮ ರಕ್ಷಣೆ ಮಾಡ್ತಾನೆ ಅಂತ ಕರೆದಿದ್ದೀರಾ ಅಲ್ವಾ ನಾನು ಬಂದಿದ್ದೀನಿ ಅಲ್ವಾ ಜೊತೆ ಕೇಳೋಣ ಇರಿ ಶಾಂತಿ ಆಗಿರಿ ಅಷ್ಟೇ ಕೇಳೋಣ ನೀವು ನಮ್ಗೆ ನೋಡಿ ಇವತ್ತು ಕೆ ಆರ್ ಎಸ್ ಪಕ್ಷಕ್ಕೆ ಯಾಕೆ ಕರಿತಾ ಇದಾರೆ ಜನ ಪೊಲೀಸ್ನೋರಿಂದನೆ ಮೊದಲು ಇಡೀ ರಾಜ್ಯದಲ್ಲಿ ಪೊಲೀಸರು ಕರೆ ಮಾಡ್ತಿದ್ರು ಇವತ್ತು ಕೆ ಆರ್ ಎಸ್ ಪಕ್ಷ ಕರೆ ಮಾಡ್ತಾವ್ರೆ ಕಾರಣ ಏನು ಇಲ್ಲಿ ನ್ಯಾಯ ನೀತಿ ಇಲ್ಲಿ ದೊರೆಯುತ್ತದೆ ಅಂತ ಇಲ್ಲಿ ನ್ಯಾಯ ನೀತಿ ಸಿಗ್ತದೆ ಅಂತ ನಾವು ನ್ಯಾಯ ನೀತಿ ಪರವಾಗಿ ನಿಂತಿರುವಂತವ್ರು ದಯವಿಟ್ಟು ಎರಡು ನಿಮಿಷ ವೇಟ್ ಮಾಡಿ ಅದೇನಾಗಿದೆ ಅನ್ಯಾಯ ಆಗಿದ್ರೆ ನಿಮ್ಮೆಲ್ಲ ದೂರ ಆಗಿ ಒಡೆದಿದ್ರೆ ಹಲ್ಲೆ ಮಾಡಿದ್ರೆ ಆತನ ಮೇಲೆ ಕ್ರಮ ಮಾಡಿಸೋಣ ಏನಿಲ್ಲ ನೀವೇನು ವರಿ ಮಾಡ್ಬೇಡಿ ಹೋಗೋಣ ಎಂ ಎಲ್ ಸಿ ಮಾಡ್ಸೋಣ ಆಸ್ಪತ್ರೆ ಇದೆ ಮೈಸೂರಿನಲ್ಲಿ ದೊಡ್ಡ ಆಸ್ಪತ್ರೆ ಮಹಾರಾಜರು ಕಟ್ಟಿರುವಂತದ್ದು ಆ ಆಸ್ಪತ್ರೆಯಲ್ಲಿ ಹೋಗಿ ಎಂ ಎಲ್ ಸಿ ಮಾಡ್ಸೋಣ ಇಲ್ಲೊಂದ್ ದಿವ್ಸ ಮನಗಿದ್ದೆ ಸರ್ ಈ ಜಾಗದಲ್ಲಿ ಯಾಕೆಂದ್ರೆ ಇಲ್ಲಿ ನಾನು ಹೊಸ ಊರ್ಗ ಓಡಾಡ್ತೀನಿ ಅಪ್ ಅಂಡ್ ಡೌನ್ ಚಿತ್ರದುರ್ಗ ಟು ಇಯರ್ ಇಯರ್ ಟು ಚಿತ್ರದುರ್ಗ ಅಪ್ ಅಂಡ್ ಡೌನ್ ಮಾಡ್ತಿರ್ತೀನಿ ಒಂದ್ ದಿವಸ ಈ ಸ್ಟ್ಯಾಂಡ್ ಮನೆಯಲ್ಲ ಮನ್ ರಾತ್ರಿ ಆಯ್ತಲ್ಲ ಸರ್ ಇಲ್ಲಿ ಮನ್ಕೊಂಡೆ ಬಸ್ ಇಲ್ಲ ಸಿಟಿ ಬಸ್ ಸ್ಟಾಂಡ್ ಹೋಗ್ ಅಲ್ಲೂ ಬಸ್ ಇಲ್ಲ ಇಲ್ಲಿ ಬಂದ್ ಮನಗಿದೆ ಏನ್ ಮಾಡ್ದಾಗುತ್ತಾ ಒಬ್ಬ ಸೆಕ್ಯೂರಿಟಿ ಸುತ್ತೂರ ನೀರು ಒಯ್ಬಿಟ್ಟ ಎಬ್ಬ್ರಸ್ತಾ ನನಗೆ ಕೋಲ್ ಬೇರೆ ಹಿಡ್ಕೊಂಡಿದ್ದಾನೆ ಆಮೇಲೆ ಕೂತ್ ಅಂದ್ರೆ ಎತ್ತಷ್ಟ ಕೂದ ಹೆದ್ರಿರ್ತಾರ ಫೋಟೋ ಹೊಡ್ಕೊಂಡ ನೋಡಿ ನೋಡಿ ಈಗ ಕಾರಣ ಕಾರಣ ಯಾಕೆ ಅಂದ್ರೆ ನಾವು ನಡೆಸ್ಕೊಂಡಿರುವಂತ ರಾಜಕಾರಣದಿಂದ ಇರ್ಲಿ ಇದೆಲ್ಲ ಮುಂದೆ ಮಾತಾಡೋಣ ನಾವೀಗ ಅದೇ ವಿಚಾರ ಮಾತಾಡೋಣ ಸರ್ ನಮಸ್ತೆ ಸರ್ ಮಾತಾಡಿ ಸರ್ ಪ್ಲೀಸ್ ಆಗ್ಲಿ ಆಗ್ಲಿ ಮಾಡ್ಬಿಡಿ ನೋಡಿ ಅವರು ಮಾತಾಡ್ತಾರೆ ಒಂದ್ ನಿಮಿಷ ಎಂಟ್ರಿ ಆಗ್ಬಿಡ್ತಾ ಇದಾರೆ ಗಾಡಿಗಳು ಹೋಗ್ಲಿ ಮೂವ್ ಆಗ್ಲಿ ಅವ್ರು ಮಾತಾಡ್ತಾರೆ ಅದೇ ಅವ್ರಿಗೆ ಗೊತ್ತಿಲ್ಲ ನೋಡಿ ಇಲ್ಲಿ ಕಳ್ಳರು ಕಾಕರು ಎಲ್ಲ ಬರುವಂತ ಜಾಗ ನಿಮ್ಮನ್ನೆಲ್ಲ ಸಾಮಾನ್ಯ ಜನರು ಬಂದ್ರೆ ಇವತ್ತು ರಾಜ್ಯದಲ್ಲಿ ಕಳ್ಳ ಕಾಕರು ಈ ರೀತಿ ಸಾಮಾನ್ಯ ಬಟ್ಟೆ ಹಾಕ ಬರ್ತಾ ಇಲ್ಲ ಇವತ್ತು ಕಾಕರು ಬರ್ತಾ ಇರೋದು ಟಿಪ್ ಟಾಪ್ ಆಗಿ ಬರ್ತಾ ಇದಾರೆ ಸಾಮಾನ್ಯ ಜನರು ಈ ನಾಡಿನ ಜನರು ಮಾತ್ರ ಈ ರೀತಿ ಬಟ್ಟೆ ಹಾಕೋ ಬರ್ತಾ ಇರೋದು ಇವ್ರಿಗೆ ಅದ್ ಅರ್ಥ ಆಗ್ತಾ ಇಲ್ಲ ಯಜಮಾನ್ ನಮಸ್ಕಾರ ನೀವು ಇನ್ಚಾರ್ಜ್ ನೋಡಿ ಇಲ್ಲಿ ರಾತ್ರಿ ಹೊತ್ತು ಬಸ್ ಸಿಗ್ಲಿಲ್ಲ ಮುಂದೆ ಹೋಗೋದಿಕ್ಕೆ ಅಂದ್ರೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಕೂತ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಇಲ್ವಾ ಕೂತ್ಕೊಳ್ಳೋಕೆ ಅಲ್ವಾ ಈಗ ಕೂತ್ಕೊಂಡಿದ್ದಾಗ ನಿಮ್ಮ ಸಿಬ್ಬಂದಿಗಳು ನೀರು ಹುಯ್ಬಹುದಾ ಯಾರೋ ನೀರು ಇಲ್ಲ ಏನು ಕೊಯ್ತಾರೆ ಅಂತಾರೆ ಈಗ ಇವ್ರಿಗೆ ತೋರಿಸ್ತಾ ಇವಂದಿಬ್ಬ್ರನ್ನ ಇಬ್ಸ್ತಾ ಯಾರನ್ನ ತೋರಿಸಿ ಹೇಳಪ್ಪ ನಾವ್ ಯಾರನ್ನ ತೋರಿಸ್ವಿ ಹೇಳಿ ಇಲ್ಲ ನಾವೆಲ್ಲ ನಾನ್ ಯಾರು ತೋರಿಸ್ತೀವಿ ಅವರು ವಯಸ್ಸಾದ್ರು ಇದಾರೆ ಸರ್ ಅವ್ರಿಗೆ ಬರ್ತಾ ಇದಾರೆ ಯಾರಿಗೆ ಸರ್ ಅಲ್ವಾ ನೋಡಿ ಅಲ್ಲಿ ನೋಡಿ ಅಲ್ಲೆಲ್ಲ ನೀರ್ ಹಾಕಿದ್ದಾರೆ ಬನ್ನಿ ಒಂದ್ ನಿಮಿಷ ನೀವು ನೋಡ್ಬಿಡಿ ಬನ್ನಿ ಬನ್ನಿ ಸಾಕ್ಷಿ ನೋಡ್ಬಿಡ್ಬೇಕಲ್ಲ ನೀವು ಹಾಕ್ಬಾರ ಈ ಹೋದ್ವಾರ ಆಮೇಲೆ ಬಸ್ ಇವ್ರು ಸಿಕ್ಕಿಲ್ಲ ಸಿಕ್ ಮಾಮೂಲಿ ಡೈಲಿ ಬರೋರೇ ನೈಂಟಿ ನೈಂಟಿ ಪರ್ಸೆಂಟ್ ದುಡ್ಕೊಂಡ್ ಬಂದು ಡ್ರಿಂಕ್ಸ್ ಮಾಡಿ ಮಲ್ಗವ್ರೆ ಒಂದಕ್ಕ ಹೋಗೋದು ಎರಡು ಅವ್ರಿಗೆ ಲೆಕ್ಕ ಇರುದಿಲ್ಲ ನೋಡಿ ನೋಡಿ ಇರಿ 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 ತಾಯಿ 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 ಇರಿ ಒಂದ್ ನಿಮಿಷ ಇರಿ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ನೋಡಿ ಅವರು ಬೈಕ್ ಗೋಸ್ಕರ ಈ ಜಾಗದಲ್ಲಿ ಸೇಫ್ಟಿ ಇರುತ್ತೆ ಅನ್ನೋ ಕಾರಣಕ್ಕಾಗಿನೇ ಇಲ್ಲಿ ಕೂತ್ಕೊಂಡಿರೋದು ಹೊರಗಡೆ ಹೋದ್ರೆ ಏನಾರು ಆಗ್ಬಹುದು ಹೋಗಿ ಹೊರಗಡೆ ನಿಮ್ಗೆ ರೂಲ್ಸ್ ಇಲ್ಲ ಹೊರಗಡೆ ಹೋಗಿ ಕುಂದ್ರಿ ಹೊರಗಡೆ ಸರ್ ನೀವು ಡ್ರಿಂಕ್ಸ್ ಮಾಡ್ತಿಲ್ಲ ಬರಗಡವಾಗಿ ಯಾವಾಗ್ಲೂ ಹೇಳುದಿಲ್ಲ ಓಡ್ತಾ ಇದೀವಿ ನೀವ್ ಯಾಕೆ ನೀರಾಕರಿಸಿ ನೀವ್ ತಿಳಿದವ್ರಲ್ಲ ನೀರ್ ತಿಳಿದವ್ರು ನೀರೇ ಏನಕ್ಕೆ ಹೇಳಿ ಸಿಕ್ಕಿಲ್ಲ ಒ ಡೈಲಿ ಬರೋ ನಿಮ್ಗೆ ಇರಿ ಕೂಡ ಗೊತ್ತಲ್ವಾ ಯಾರು ಡೈಲಿ ಬರ್ತಾರೆ ಯಾರು ಬರ್ತಾರೆ ನೀರಾಕದೇನಿದೆ ನೀವು ಹಿಡಿದು ಹಿಂಗ್ರೆ ಹೊಡಿತಾರೆ ಈಗ ನೋಡಿ ಈಗ ಹಲ್ಲೆ ಅಲ್ವಪ್ಪ ನಾವು ಅದನ್ನ ಪೊಲೀಸ್ ಇವ್ರ ಪೊಲೀಸ್ನವ್ರನ್ನ ಕರೀರಿ ಕರೀರಿ ಅವ್ರನ್ನ ಮಾತಾಡೋಣ ಇಲ್ಲಿ ಮಾತಾಡೋಣ ಕರೀರಿ ಮಾಡಿಸಿ ಕಂಪ್ಲೇಂಟ್ ಕೊಡೀವ್ರಿ ಪೊಲೀಸ್ ಚೌಕಿ ಒಳಗಡೆ ಇಲ್ಲಿಗೆ ರಕ್ಷಣೆ ಕೊಡೋದಕ್ಕೆ ಪೊಲೀಸರು ಇರೋದು ನಾಗೇಂದ್ರು ಪೊಲೀಸ್ಗ ಒ ಯಾರಿಗೂ ಹೊಡಿಯಾಕಿಲ್ಲ ಯಾಕೆ ಹೊರತಾರ ಯಾರಿಗೂ ಹೊಡೆಯಿಲ್ಲ ಯಾಕೆ ಬರೋರು ರಕ್ಷಣೆ ಇರುತ್ತೆ ಬಸ್ ಸೆಂಟ್ರಲ್ಲಿ ಅನ್ನೋದಕ್ಕೋಸ್ಕರ ಬರ್ತಾರೆ ಆಯಿತಾ ಇಲ್ಲಿ ಆ ರಕ್ಷಣೆ ಕೊಡೋದಕ್ಕೆ ಭಕ್ಷಣೆ ಮಾಡೋದಕ್ಕಿಂತ ನಾವು ನಮ್ಮ ಹತ್ರ ನೋಡಿ ಕಡಿಮೆ ಮಾಡಿದರೆ ಆಯಿತಾ ಅವರು ನನಗೆ ಕರೆ ಮಾಡಿದ್ದಾರೆ ನಾನು ಹೇಳಿದ್ದೀನಿ ಪೊಲೀಸ್ ನೋಡಿ ಕೊಡಿ ಆಫೀಸರ್ ಕೊಡಿ ಅಂತ ಹೇಳಿದ್ದೀನಿ ಆದರೂ ಕೂಡ ಮಾರೋರು ಒಂಬತ್ತು ಊರು ಹೇಳಿಕೊಂಡಂತ ಕೇಳೋದು ಯೂಸ್ ಮಾಡಬೇಕಾದ ಉಷ್ಣ ಮತ್ತೆ ಅವಳಿ ಬಿಟ್ಟು ಕಳ್ಸ್ಬೇಕು

ಜವಾಬ್ದಾರಿ ಸರ್ ಈಗ ಸರ್ ಈಗ ನಾನು ಸ್ಟೇಷನ್ ಕರೆ ಮಾಡಿದೆ ಕರೆ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ ನಮ್ಮ ಅವ್ರು ಯಾರು ಒಡೆಯಲ್ಲ ಯಾರ ಸೆಕ್ಯೂರಿಟಿ ಗಾರ್ಡ್ಗಳು ಸೇಮ್ ಕಾಕಿ ಬಟ್ ಹಾಕೊಂಡಿರ್ತಾರೆ ಅದು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅವರು ಅಂತ ಅಂತ ಇಲಾಖೆಯವ್ರು ಹೇಳ್ತಾ ಇದ್ದಾರೆ ನೀವು ಇಲಾಖೆಯವರಲ್ವಾ ಇನ್ನು ಹೊಡೆದಿರೋ ಸತ್ಯ ಇದ್ರೆ ನೀವು ಇರೋದ್ನ ಸತ್ಯ ಹೇಳಿ ಯಾಕಂದ್ರೆ ಇಷ್ಟು ಜನ ಇದಾರೆ ಸುಳ್ಳು ಹೇಳ್ಬಾರ್ದು ಅದು ಸುಳ್ಳು ಸತ್ಯ ಆಗಲ್ಲ ಸತ್ಯ ಸುಳ್ಳು ಆಗಲ್ಲ ಕರೆಕ್ಟ್ ಆಗಿರೋ ಸತ್ಯ ಹೇಳ್ಬಿಡಿ ಸಾರ್ ಆಯ್ತು ಸಾರ್ ಅದ್ ಮಾಡ್ತಾರೆ ಅವ್ರು ಇದಾರೆ ಕೆ ಎಸ್ ಆರ್ ಟಿ ಸಿ ಅವ್ರ ಇದ್ದಾರೆ ನೀವು ಕೊಡೋದು ರಕ್ಷಣೆ ಮಾಡಕಾರಿ ರೀ ಕೆ ಎಸ್ ಆರ್ ಟಿ ಸಿ ಸರ್ ಇದಾರೆ ಅವ್ರು ಮಾಡ್ತಾರೆ ನೀವು ರಕ್ಷಣೆ ಕೊಡಕಿರೋದು ನೀವು ರಕ್ಷಣೆ ಕೊಡಿ ಅದು ಬಿಟ್ಬಿಟ್ಟು ನೀವ್ರ ಹೆಂಗ್ ಗುಳಿತೀರಾ ನೀವು ಅವ್ರಿಗೆ ಎಂಟ್ರಿ ಆಗಲಿ ಬನ್ನಿ ಹೋಗಿ ಶಿವಣ್ಣ ಆಯ್ತು ಈಗ ಹೊಡೆದಿಲ್ಲ ಶಿವಣ್ಣವರೇ ನೀವು ಬಿಡಿಗ ಆಯ್ಕೆ ಹೊಡೆದಿಲ್ಲ ನೀವು ಮಾತು ಕೇಳಿಗೆ ಹೊಡೆದಿಲ್ಲ ತನಕ ಸರ್ ಒಂದ್ ಮಾತು ಹೊಡ್ದಿಲ್ಲ ನೀವು ಬಿಡಿ ಮತ್ ಬಿಡಿ ಬಿಡಿ ಆಯ್ತು ನೀವು ನೋಡ್ತಾ ಇದ್ದೀರಾ ಮೈಸೂರು ನಗರದಲ್ಲಿ ಸಾರ್ವಜನಿಕರು ಟೂರಿಸ್ಟ್ ಆಗಿ ಬರ್ತಾರೆ ಈಗಾಗಲೇ ಹುಬ್ಳಿ ಧಾರವಾಡದಿಂದ ಬಂದಿದ್ರು ಹುಬ್ಳಿ ಧಾರವಾಡದವ್ರಿಗೆ ಇಲ್ಲಿ ನೀರ್ ಹಾಕೋದು ಕುಂತ್ಕೊಂಡವ್ರಿಗೆ ಮತ್ತೆ ಬಸ್ ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಅವರು ಹೂಗು ಕಲ್ಪು ಅಂತ ಕೆಲಸ ಮಾಡ್ತಾ ಇದ್ರು ಬಸ್ಸಿನ ವ್ಯವಸ್ಥೆ ಸರಿ ಇಲ್ಲದೆ ಇರೋದಕ್ಕೆ ರೈಲು ಇಲ್ಲದೆ ಇರೋದಿಕ್ಕೆ ಇವ್ ಕೂತಿದ್ದಾರೆ ಕೂತ್ಕೊಳ್ಳೋದಕ್ಕೆ ಅವಕಾಶ ಇದೆ ಇದು ನಮ್ಮ ನಾಡು ಸ್ವತಂತ್ರ ಭಾರತದಲ್ಲಿ ಈಗ ತಾನೇ ನಾವೇ ಇದೆ ಇಪ್ಪತ್ತಾರು ಮೂರ್ ದಿನ ಆಗ್ಲಿಲ್ಲ ರೀ ಅವೆಲ್ಲ ನಾವೇ ನಮ್ಮನ್ನ ಆಡ್ಕೊಂತೀವಿ ನಮ್ಮನ್ನ ಕಾಪಾಡ್ಕೊಳ್ತೀವಿ ಅಂತ ಹೇಳಿದಂತ ದಿನ ನಾವೇ ಸಂವಿಧಾನವನ್ನ ರಚನೆ ಮಾಡ್ಕೊಂಡಿರೋ ದಿನನ ಆಚರಣೆ ಮಾಡಿದ್ದೀವಿ ಓದ್ಕೊಂಡಿದೀವಿ ನಮ್ಮನ್ನ ನಾವೇ ಕಾಪಾಡ್ಕೊಳ್ತೀವಿ ಅಂತ ಆದ್ರೆ ಇಲ್ಲಿ ವಯಸ್ಸಾದವ್ರ ಮೇಲೆ ಹಲ್ಲೆ ಮಾಡೋದು ವಯಸ್ಸು ನೋಡಿ ಇಂತ ಮುಂದ್ರು ನೀರು ಉಗಿಯೋದು ಆಯ್ತು ಆಯ್ತು ಹೇಳಿದಿರ ತಾಯಿ ಹೇಳಿದಿರ ಈ ರೀತಿ ಎಲ್ಲ ಮಾಡಬಾರ್ದು ನೋಡಿ ಇದೆಲ್ಲ ಸಾರ್ವಜನಿಕರ ಸ್ಥಳ ಇದು ಸಾರ್ವಜನಿಕರ ಬೆವರ ಹನಿ ಕಟ್ಟೋದಿಕ್ಕೆ ಇಲ್ಲಿ ಏನ್ ಕಟ್ಟಿದೆ ಗೋಪುರ ಕಟ್ಟಡಗಳು ಇದು ಸಾರ್ವಜನಿಕರ ಬೆವರ ಹನಿ ಇದನ್ನ ಮರಿಬಾರ್ದು ಯಾವುದೇ ಅಧಿಕಾರದಲ್ಲಿ ಇರ್ಲಿ ಅವನ್ ಯಾರೇ ಆಗಿರ್ಲಿ ಯಾರ ಮಗನೇ ಆಗಿರ್ಲಿ ಇದನ್ನ ಮರಿಬಾರ್ದು ನಿಮ್ಗೆಲ್ಲ ಅವಕಾಶಗಳಿದೆ ನೀವು ಆ ತರದ್ದು ಏನಾದ್ರು ಆದ್ರೆ ಕೆ ಆರ್ ಎಸ್ ಪಕ್ಷ ಇದೆ ನೀವು ಎನಿ ಟೈಮ್ ಕರೆ ಮಾಡ್ಬೋದು ತೊಂದರೆ ಆದಾಗ ಆದ್ರೆ ನೀವು ಅಂತ ಮಾಡಬೇಕು ಸಾವಧಾನವಾಗಿ ಹೇಳಬೇಕು ನಾವು ಇಂಥ ಬಂದಿದ್ದೀವಿ ಇಂತ ಕಾರಣಕ್ಕಾಗಿ ಬಂದಿದ್ವಿ ಹಿಂಗಾಗಿದೆ ಅನ್ನೋದನ್ನ ಸತ್ಯ ಹೇಳಬೇಕು ಸತ್ಯ ಹೇಳಿ ಅವ್ರ ಅವಾಗ ಹೋಗ್ತಿಲ್ಲ ಅಂದ್ರೆ ಕೆ ಆರ್ ಎಸ್ ಪಕ್ಷ ಇದೆ ಇಲ್ಲ ನೀವು ಒಂದ್ ಮಾಡ್ಕೊಂಡು ಪೊಲೀಸರು ಕರೆ ಮಾಡ್ಬೋದು ಯಾವುದೇ ತರ ದೌರ್ಜನ್ಯಗಳು ಆಗ್ತಂಗೆ ನಾವು ಇದನ್ನೇ ಆ ನಾಟಿನಲ್ಲಿ ಹೇಳ್ತಾ ಇರುವಂತದ್ದು ಅಕ್ರಮ ಅನಾಚಾರ ನಡೀಬಾರ್ದು ಅಂದ್ರೆ ನೀವು ಒಳ್ಳೆ ರಾಜಕಾರಣವನ್ನ ಬೆಂಬಲಿಸ್ಬೇಕು ಅಂತ ಇದು ಈಗ ಯಾಕೆ ಈ ಪರಿಸ್ಥಿತಿ ಉಂಟಾಗಿದೆ ಅಂದ್ರೆ ಅಕ್ರಮ ಅನಾಚಾರ ನಡೆದಿರೋ ಕಾರಣಕ್ಕಾಗಿ ಹಣ ಹಂಚ್ತಾರೆ ಹೆಂಡ ಕುಡಿಸ್ತಾರೆ ಜನಗಳನ್ನ ಹಾಳು ಮಾಡ್ತಾರೆ ಅನ್ನುವಂತ ಕಾರಣಕ್ಕಾಗಿಯೇ ಇವತ್ತೆಲ್ಲ ರಾಜ್ಯದಲ್ಲಿ ಹಿಂಗಾಗಿರುವಂತ ನಾವು ಇದನ್ನೆಲ್ಲ ಕೇಳ್ತಾ ಇದ್ದೀವಿ ನಿನ್ ಪರವಾಗಿ ನಿಂತಿದ್ದೀವಿ ಇವತ್ತು ಯಾರು ಇಲ್ಲ ಅನ್ಕೋಬೇಕಾಗಿಲ್ಲ ನಾಡಿನ ಜನ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಇದೆ ನನ್ನಂತವರು ಹಲವಾರು ಸಾವಿರಾರು ಜನ ಈ ದುಡಿತಾ ಇದ್ದಾರೆ ರಾಜ್ಯದಲ್ಲಿ ನನ್ನಂತವರು ದುಡಿತಾ ಇರೋ ಕಾರಣಕ್ಕಾಗಿ ನ್ಯಾಯ ನೀತಿಗಾಗಿ ಹೋಗ್ತಾ ಇದ್ದಾರೆ ನೋಡಿ ಅವ್ರು ಆಡಂತ ನಿದ್ದೆ ಮಾಡ್ತಾ ಇದ್ದಾರೆ ಎದ್ ಬಂದಿದ್ದಾರೆ ನಾಗೇಂದ್ರು ಬಂದಿದ್ದಾರೆ ಕರೆ ಮಾಡಿದ್ರು ಒಬ್ಬರಿಗೆ ನೀವು ಯುವರಾಜರ ಬಂದ್ರು ತರ ಪರವಾಗಿ ಏನು ಎದುರು ಬೇಕಾಗಿಲ್ಲ ಇಂತ ಸನ್ನಿವೇಶ ಇಡೀ ರಾಜ್ಯದ ಇದೆ ನಿಮ್ ಪರವಾಗಿ ನಿಲ್ಲುವಂತದ್ದು ಯಾರೇ ಅನ್ಯಾಯ ಅಕ್ರಮಗಳು ಮಾಡಿದ್ರೆ ನಾವು ಕೇಳೋಣ ಇವತ್ತು ಅವ್ರು ಹೇಳಿದ್ದಾರೆ ನಾವು ಹೊಡಿತಾ ಇಲ್ಲ ಹೊಡೆದಿಲ್ಲ ಅಂತ ಅವ್ರಿಗೇನು ಏನೋ ಸಮಯ ಬಂದಿದೆ ಇದು ಒಂದು ರೀತಿ ನಿಮ್ಗೆ ನಿಮಿ ನಿಮ್ಗಾಗಿರುವ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ ಈ ತೊಂದರೆ ಆಗದ್ ಬಿಡಲ್ಲ ಮೈಸೂರಿನಲ್ಲಿ ಇಲ್ಲಿಂದಲೇ ನಾಳೆ ನಾವು ಅದ್ರ ಬಗ್ಗೆ ಪೊಲೀಸರಿಗೆ ಬರೀತೀವಿ ಯಾವುದೇ ಪೊಲೀಸರು ದೌರ್ಜನ್ಯ ಮಾಡೋ ಹಾಗಿಲ್ಲ ಇಲ್ಲೆಲ್ಲ ಬಂದವರಿಗೆ ಅನ್ನೋದನ್ನ ಬರ್ತಿ ಲೆಟರ್ ಮುಖಾಂತರ ಕೊಡ್ತೀವಿ ನಾನ್ ನಮ್ಮನ್ನ ಕ್ಷಮಿಸಿ ನಾನು ಮೈಸೂರು ಮಂದ ಹಾಕಿ ಮೈಸೂರು ಯಾಕೆ ಅಂದ್ರೆ ನೀವೆಲ್ಲ ನಮ್ಮ ಅತಿಥಿಗಳು ನಮ್ಮ ನೆಂಟರು ನೀವೆಲ್ಲ ನಮ್ಮ ಬಂಧುಗಳು ನೀವೆಲ್ಲ ಹುಬ್ಬಳ್ಳಿಯಿಂದ ಯಾಕೆ ಬಂದಿದೀರ ಇಲ್ಲಿಗೆ ಅಲ್ವಾ ಮೈಸೂರು ನೋಡ್ಬೇಕು ಚಮಣ್ಣ ಕೈ ಮುಂದೆ ಈಗ ನೋಡಿ ವ್ಯವಸ್ಥೆ ನಾವು ಅದಕ್ಕೆ ಮುಂದಿನ ದಿನಗಳಿಗೆ ಬರಬೇಕಾದ್ರೆ ವ್ಯವಸ್ಥೆಗಳು ಮಾಡ್ಕೊಂಡು ಬರಬೇಕು ಬುಕ್ಕಿಂಗ್ ಮಾಡ್ಕೊಳ್ಳುವಂಥದ್ದು ಈ ರೀತಿ ಎಲ್ಲ ಮಾಡ್ಕೊಂಡು ಬರಬೇಕು ಇಲ್ಲ ಅಂದ್ರೆ ಈ ತರ ನೋಡಿ ಎಲ್ಲ ಅನ್ಯಾಯಗಳು ನಡೀತಾ ಇದೆ ನಾವು ಮತ ಹಾಕಬೇಕಾದರೂ ಕೂಡ ಒಳ್ಳೆಯವ್ರಿಗೆ ಮತ ಹಾಕಿದ್ರೆ ಮಾತ್ರ ಇಂಥ ಅನ್ಯಾಯ ನಡೆಯೋದಿಲ್ಲ ದಯವಿಟ್ಟು ಮುಂದಿನ ದಿನ ಯೋಚನೆ ಮಾಡಿ ಇದೆಲ್ಲ ಸರಿ ಹೋಗುತ್ತೆ ಅಕ್ರಮ ಅನಾಚಾರ ಎಲ್ಲ ದೊಡ್ಡ ಕೂಡ ಈಗ ನಿಮಗೆ ಹಲ್ಲೆ ಆಗಿರೋದು ಸರ್ ಅವ್ರು ಹೊಡೆದಿದ್ರೆ ಅವರು ತಪ್ಪು ಒಪ್ಕೊಳ್ಳಿ ಸರ್ ನಾವು ಬರೆಯೋಣ ಪಾಪ ಅವ್ರನ್ನ ಇಟ್ಕೊಂಡು ಮಾಡ್ಬೇಡ್ರೆ ಪರವಾಗಿ ಏನು ಯೋಚನೆ ತಿಳಿಸ್ತೀವಿ ಅದ್ರ ಬಗ್ಗೆ ನೀರು ಊದ್ಬಿಟ್ರು ನಾವು ನೋಡಿ ಹಠ ಮಾಡಬಾರ್ದು ಇವತ್ತು ಮಧ್ಯರಾತ್ರಿ ಆಗಿದೆ ನೀರು ಅದೇ ಈಗ ನೀವು ಎಲ್ಲಿ ಕೂತ್ ಕೂತ್ಕೊಳ್ಳುವಂತ ಕೆಲಸ ಮಾಡಿ ಅದೇನ್ ವರ್ಷ ಫುಡ್ ಕೂತ್ಕೊಳ್ಳಿ ಏನ್ ಯೋಚನೆ ಮಾಡ್ಬೇಡಿ ಒಂದ್ ಬಟ್ಟೆ ತಗೊಂಡು ವರ್ಷ ಕೂತ್ಕೊಳ್ಳಿ ನಿಮ್ಮ ಹಕ್ಕಿದೆ ಅವ್ರು ಯಾರು ಏನಾದ್ರು ಈ ಮಾಡಿದ್ರೆ ಬನ್ನಿ ತೋರಿಸ್ಬಿಡಿ ಅದನ್ನ ಇದು ಸಾರ್ವಜನಿಕ ರಸ್ತೆಗೆ ಸಾರ್ವಜನಿಕ ಬಾವಿನ ಕೆರೆನಾ ಇದು ಸಾರ್ವಜನಿಕರ ಮುಂದಿನ ಅವಶ್ಯಕತೆ ಏನಿದೆ ನೀರಾಕ ಅವಶ್ಯಕತೆ ಇಲ್ಲ ಇದು ಸಾರ್ವಜನಿಕ ಪಬ್ಲಿಕ್ ವೈರೆಂಟ್ಸ್ ಜಾಗ ಇದು ನಮಗಾಗಿ ಜಾಗ ಇದೆ ಅವರಿಗಾಗಿ ಅಲ್ಲಿ ನಮಗಾಗಿ ಜಾಗ ಇದು ಈ ಜಾಗ ನೀರ್ ಹಾಕದೆ ಏನಕ್ಕೆ ಈ ಜಾಗ ಆಗಲಾಕ್ಡಿ ಒಳ್ಳೆದ್ ಮಾಡಿ ಈ ನೀರು ಕಾಲು ಹರಿಬೇಕು ಕೆರೆಲಿ ಇರ್ಬೇಕು ಸಾರ್ವಜನಿಕ ಸ್ಥಳಕ್ಕೆ ಬರಬಾರ್ದು ದಯವಿಟ್ಟು

ಬಂಧುಗಳೇ ನಮಸ್ಕಾರ ನಾನು ನಾಗೇಂದ್ರ ಅಂತ ಹೇಳಿ ಮೈಸೂರು ಜಿಲ್ಲಾಧ್ಯಕ್ಷರು ಇವತ್ತು ಈಗ ನಮ್ಮ ರಾಜ್ಯ ಇಲ್ಲಿ ತನಕ ಮಾತಾಡಿದ್ದೀನಿ ಒಂದು ವರ್ಷ ಈಗ ಎಲ್ಲ ಹುಬ್ಳಿಯಿಂದ ಬಂದಂಥವ್ರು ಹುಬ್ಳಿಯಿಂದ ಬಂದಂತವ್ರಿಗೆ ಒಂದು ಕೂತಿದಂತೆ ಹೀಗೆ ನಮ್ಮ ಪೊಲೀಸ್ ಇಲಾಖೆಯವರು ಅವರಿಗೆ ಕೂತ್ಕೋಬಾರದು ಅಂತ ಹೇಳಿ ನೀರೆಲ್ಲ ಕೂದಿದ್ರೆ ಯಾವ ರೀತಿ ಮಲ್ಕೊಟ್ಟಾರೆ ಬಟ್ಟೆ ಒದ್ದೆ ಆಗುತ್ತೆ ಅವ್ರು ಯಾವ ರೀತಿ ಮಲ್ಕೊಳ್ಳೋದು ಈ ರೀತಿ ದಬ್ಬಾಳಕಿನ ದೌರ್ಜನ್ಯಗಳವರು ಹೊರಗಡೆಯಿಂದ ಮೈಸೂರು ಒಂದು ಒಳ್ಳೆ ಊರು ಅವರು ಯಾರು ನೋಡ್ಲಿಕ್ಕೆ ಬರ್ಬೋದು ಇನ್ನೊಂದಕ್ಕೆ ಬರ್ಬೋದು ಆದ್ರೆ ಇಲ್ಲಿ ಬಂದಂತ ಟೂರಿಸ್ಟ್ಗಳನ್ನ ನಾವು ಈ ರೀತಿ ಅವ್ರ ಮಲಗ ಬಳ್ಳಿ ಪಾಪ ಬನ್ನಿ ಹೊರಗಡೆ ಆನಂದ್ ಬಂಧುಗಳ ನೀವೆಲ್ಲ ನೋಡ್ತಾ ಇದ್ದಿದ್ದು ನಾವು ಇರುವಂತದ್ದು ಮೈಸೂರು ನಗರದ ಸಬರ್ಬನ್ ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿ ಹೊರಗಡೆ ಊರಿಂದ ಬರ್ತಾರೆ ಅನ್ಯಾಯ ಅಕ್ರಮಗಳು ಹೇಗಾಗ್ತವೆ ಅಂದ್ರೆ ಬಂದವ್ರನ್ನ ಇಲ್ಲಿ ಉಳಿಯೋದ್ ಕೊಡೋದಿಲ್ಲ ಇಲ್ಲಿ ಮಾಫಿಯಾ ಏನಂದ್ರೆ ಜನ ಹೋಗಿ ರೂಮ್ ಮಾಡ್ಕೊಂಡಿರ್ಲಿ ಕೆಲವೊಂದು ಎಲ್ಲರೂ ರೀ ದುಡ್ಡಿರೋರೇ ಇದ್ರೆ ಅವರೇ ರೂಮ್ ಮಾಡ್ಕೊಂಡಿರ್ತಾರೆ ಆದ್ರೆ ಇಲ್ಲಿ ಬನ್ನಿ ರೂಮ್ ತಗೊಂಡಿರ್ಲಿ ಇವೆಲ್ಲ ಒಂದ್ ರೀತಿ ಬೇರೆ ಬೇರೆ ರೀತಿಯ ಮಾಫಿಯಾಗಳು ರಾಜ್ಯದಲ್ಲಿ ಇದಾವೆ ಆ ರಾಜ್ಯ ಆ ಕಾರಣಕ್ಕಾಗಿನೆ ಇಲ್ಲಿ ನಡೀತಾ ಇರೋದೇ ಇನ್ನ ಇನ್ನು ಸೆಕ್ಯೂರಿಟಿ ಕೊಡ್ಬೇಕಲ್ಲ ನಾನು ಯಾಕೆ ಕೈಕೋಬೇಕು ನಾನ್ ಪಾಡಿಗೆ ನಾನು ಕೂತ್ಕೋಬೋದಲ್ಲ ಎಲ್ಲಾದರೂ ಅನ್ನುವಂತ ಪರಿಸ್ಥಿತಿ ಪೊಲೀಸರದು ಮತ್ತೆ ಇಲ್ಲಿರುವಂತ ಸಿಬ್ಬಂದಿಗಳದು ಇದೆಲ್ಲ ನಾವು ಕೇಳೋಣ ನಾಳೆ ಬೆಳಿಗ್ಗೆ ಅದೇನು ದೂರು ಕೊಡಬೇಕು ಅವ್ರಿಗೆ ದೂರು ಕೊಡುವಂಥದ್ದು ಮಾಡೋಣ ಪಾಪ ಅವ್ರು ಬಂದಂಥವ್ರನ್ನ ನಾವು ಹುಬ್ಳಿಯಿಂದ ಬಂದಂಥವ್ರಿಗೆ ಕ್ಷಮೆ ಕೇಳಿ ನೋಡಿ ನಿಮ್ಗೆಲ್ಲ ತೊಂದರೆ ಆಗ್ತಾ ಇರೋದು ಅಕ್ರಮದಿಂದ ಅನ್ನುವಂಥ ಕಾರಣಕ್ಕೆ ಹೇಳಿದ್ದೀವಿ ಅವರೆಲ್ಲ ಪೊಲೀಸರೆಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡಿದ್ದಾರೆ ಅದನ್ನೆಲ್ಲ ಆಯ್ತಾ ಇದನ್ನೆಲ್ಲ ಇದನ್ನೆಲ್ಲ ಸರಿ ಮಾಡೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ವಿಚಾರವನ್ನ ಹೋಗ್ತೀವಿ ದಯಮಾಡಿ ನೀವೆಲ್ಲ ನೋಡಿದಂಥವ್ರಿಗೆ ಇದನ್ನ ಹೆಚ್ಚಿಗೆ ಶೇರ್ ಮಾಡಿ ವಿಚಾರಗಳು ಗೊತ್ತಾಗ್ಲಿ ಜನಗಳಿಗೆ ತಮಗೆಲ್ಲ ಶುಭರಾತ್ರಿ ಮಲಗಿ ಪಂಪ ನಾವು ನಿಮಗೆಲ್ಲ ತೊಂದರೆ ಕೊಟ್ಟಿದ್ದೀವಿ ನಮ್ಮಿಂದನೂ ಇಡೀ ನಾಡಿನ ಜನತೆಗೆ ಯಾರೆಲ್ಲ ನೋಡಿದರೆ ಅವರಿಗೆಲ್ಲ ತೊಂದರೆ ಆಗಿದ್ರೆ ಕ್ಷಮೆ ಇರಲಿ ನಮಸ್ಕಾರ ಶುಭರಾತ್ರಿ